ಅಪ್ಪಿ ಕಲ್ಕದ ಸೀತಾಳ ಹುಳ ಮುಟ್ಲಾರ್ದ ಹೂವು ಬೇಕಾಗ್ಯದ.
ಹೌದು. ಹೌದೌದು.
ಅಂದ ಕಾಲಕ್ಕ ಮಾಳಿಂಗರಾಯ ಗುರುವಿನ ನಾಮಸ್ಮರಣೆ ಮಾಡ್ಕೋತ ಎಲ್ಲಿ ಹೊಕ್ಕನ? ಪಾಂಡವರ ಕೋಟಿಗೆ ಹೊಕ್ಕಾನ.
ಪಾಂಡವರು ಕೋಟಿಗೆ ಹೋದ.
ಪಾಂಡವರ ಕೋಟಿಗೆ ಹೋದ ಹೊತ್ನ್ಯಾಗ ಬೀರದೇವ್ರ ಭೀಮಿಗೆ ಹೇಳಿದ್ದ.
ಯಾರಿಗೆ? ಭೀಮ.
ಭೀಮಗ್ ಹೇಳಿದ.
ಪಂಚ ಪಾಂಡವರೊಳಗಿದ್ರಲ್ಲ ಭೀಮ.
ಭೀಮ. ಭೀಮಗ್ ಹೇಳಿದ, ನನ್ನ ಶಿಷ್ಯನ ಮಾಳಿಂಗರಾಯ ಬರ್ತಾನ.
ಬರ್ತಾನ.
ಬರ್ತಾನ. ನಿನ್ನ ಕೈಯಾಗ ಗದಾ ಐತಿ.
ಗದ ಐತಿ.
ಗದಾಲೆ ಹೊಡೆದ ಅವನು ವಾಪಸ್ ಕಳತತ್ ಹೇಳಿದ.
ಅಂಜ ಅವನಿಗೆ ಭಯ ಹುಟ್ಟಿಸು.
ಹುಟ್ಟಿಸತ್ ಹೇಳಿದ. ಹೇಳಿದ ಕಾಲಕ್ಕ ಭೀಮ ಬೀರದೇವ್ರ ಮಾತು ಕೇಳಿ ಗದಾಲೆ ಹೊಡ್ಯಾಕ ನಿತ್ತ, ಗದಾನ ಅಂತರ್ಲೆ ನಿತ್ತು.
ಕೇಳಿ ಮಾಳಪ್ಪ ಹೊಡ್ಯಾಕ ನಿತ್ತ.
ಮಾಳಪ್ಪ ಹೊಡ್ಯಾಕ ನಿಂತ, ಗದಾನ ಅಂತರ್ಲೆ ನಿಂತು.
ಹೌದು.
ಆ ಕಾಲಕ್ಕ ಆವಾಗ ಭೀಮ್ ಅಂತಾನ.
ಭೀಮೇನಂದ?
ಯಪ್ಪ, ನೀ ದೊಡ್ಡ ಸತ್ಪುರುಷದಿ.
ನನ್ನ ಗದಾದ ಎಟ್ಟಿಗೆ ಭೂಮಿನೇ ಬಿಚ್ಚಾದ.
ಭೂಮಿನ ಬಿಚ್ಚದ. ನಿನ್ನ ನೋಡಿದ ನನ್ನ ಗದ ಅಂತರ್ಲೆ ನಿಂದ್ರಾಕತೈತಿ.
ಯಾವನೋ?
ಯಾವನೋ ನೀ ದೊಡ್ಡ ಸತ್ಪುರುಷದಿ, ಪವಾಡ ಪುರುಷದಿ ಅಂತೇಳಿ ಭೀಮ ಮಾಳಿಂಗರಾಗ ಶರಣಾಗ್ಯಾನ.
ಹೌದು.
ವಿಷಯ ಹಿಂಗದ. ಯಾರನ್ನ ಕಳ್ಸಿದ ಬೀರ್ ದೇವ್ರಂದ್ರ ಭೀಮನ ಕೊಟ್ಟು ಕಳ್ಸಿದ್ದ ಅಲ್ಲಿ.
ಪರೀಕ್ಷೆ ಮಾಡು ನನ್ನ ಶಿಷ್ಯನ ಭಕ್ತಿ ಅಂತೇಳಿ.
ಹಿಂಗದ ಇದ್ರ ಉತ್ತರ. ಅದಕ್ಕ
ಸಾಕು, ನಾವು ಕೇಳಿದಕ್ಕೆ ಅವ್ರು ಉತ್ತರ ಹೇಳೋದಿತ್ತು, ಹೇಳಿಲ್ಲ ಅವರು.
ಇಲ್ಲ, ಅವರು ಒಂದು ಕೇಳ್ಯಾರ. ಕಮಿಟಿ ಗುರುಗಳ ಮಾತು ಕೇಳ್ಕೊಂತು.
ಹೌದು.
ಏನ್ ಕೇಳ್ಯಾರಪ್ಪ ಅಂದ್ರ, ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧಗ ಸಾಧು ಅಮೋಘ ಸಿದ್ಧಂದಾರ, ಋಷಿ ಅಮೋಘ ಸಿದ್ಧಂದಾರ, ನಾಡಗೌಡ ಅಮೋಘ ಸಿದ್ಧಂದಾರ.
ಏನ್ ಕೇಳ್ಯಾರಿ? ಹೌದು. ಹೌದು.
ಹಿಂಗ ಎಷ್ಟೋ ಹೆಸರುಗಳು ಬಂದಾವು.
ನಾನಾ ತರ ಹೆಸರು ಬಂದಾವು.
ಇದ್ರೊಳಗ ಸಾಧು ಅಮೋಘ ಸಿದ್ಧತ್ತ ಅಂದವ್ರು ಯಾರು? ಯಾಕ್ರಿ ಸರ್? ಸಾಧು ಅಮೋಘ ಸಿದ್ಧ ಯಾಕಂದ್ರು?
ಯಾರಂದ್ರು, ಯಾಕಂದ್ರು?
ಇದು ಸರ್ಜೋಡಿ ಕಲಾವಂತರ ವಾದ.
ಪ್ರಶ್ನೆ.
ಪ್ರಶ್ನೆ. ಅದಕ್ಕೆ ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಲ್ಲ ಅಷ್ಟ್ ಹೇಳ್ಬೇಕಕ್ಕದ.
ಅದು
ಸುಮ್ ಸುಮ್ಮನೆ ಏನೋ ಒಂದ್ ಹೇಳುದಿಲ್ಲ. ಹೌದಲ್ಲ?
ಹೌದು.
ಇದು ಕೂತ್ರಿ ಹೆಂಗಂದ್ರ, ಯಾವ ನನ್ನಪ್ಪ ಯೋಗಿನ ಅಮೋಘ ಸಿದ್ಧ ಕೈಲಾಸದೊಳಗ ಆ ದಿನಂಪ್ರತಿ 1001 ಹೂ ತಂದು ಸೇವೆ ಮಾಡ್ತಿದ್ದ.
ಹೆಂಗ್ರಿ? ಹೌದು. ಕೈಲಾಸದೊಳಗ ಮಾಡ್ತಿದ್ನಲ್ಲ.
ಹೌದಲ್ಲ?
ಹೌದು.
1001 ಹೂ ತಂದು ಸೇವೆ ಮಾಡ್ತಿದ್ದ. ಒಂದು ದಿವಸ ಏನಾಕತಿ ಅಂದ್ರ, ಬಾಳಕವತಿ.
ಏನೈತ್ರಿ? ಬಾಳಕಾವತಿ.
ಅಮೋಘ ಸಿದ್ಧನ ಪೂಜೆ ಭಂಗ ಮಾಡ್ಬೇಕಂತೇಳಿ ಬಾಳಕವತಿ ಮುಂದೆ ಬಂದ ಅಡ್ಡ ನಿತ್ತಳು.
ಅಡ್ಡಗಟ್ಟಿ ನಿತ್ತು.
ಅಡ್ಡಗಟ್ಟಿ ನಿತ್ತಳು.
ಹೌದು.
ಅವಾಗ ಅಮೋಘ ಸಿದ್ಧ ಹೇಳ್ತಾನ ಬಾಳಕಾವತಿಗೆ.
ಏನಂತ ಹೇಳ್ದ?
ಯಾಕೆ ಅಡ್ಡ ನಿತ್ತಿ ಬಾಯಿ? ನನ್ನಿಂದ ಏನು ಬೇಕಾಗೈತಿ ಹೇಳು.
ಹೇಳು.
ನನಗ್ ಹೂಕ ಸೀತಾಳ ತಗೊಂಬರಕ್ ದಾರಿ ಬಿಡು ಅಂದ ಕಾಲಕ್ಕ ಅವಾಗ ಬಾಳಕಾವತಿ ಅಂತಾಳ.
ಹೌದು.
ನೀ ನನ್ನ ಲಗ್ನ ಆಗ್ಬೇಕು,
ನಿನ್ನ ಇಷ್ಟಪಟ್ಟಿನ,
ನಿನ್ನ ಇಷ್ಟಪಟ್ಟಿನಿ, ನೀ ನನ್ನ ಲಗ್ನ ಆಗ್ಬೇಕು.
ಹಾ.
ನೀ ನನ್ನ ಲಗ್ನ ಆದೆ ಅಂದ್ರೆ ನಿನಗೆ ಹೂಕ ಸೀತಾಳ ತೊಗೊಂಬರಕ್ ದಾರಿ ಬಿಡ್ತೀನಿ, ಇಲ್ಲಿಕ್ಕಂದ್ರ ಬಿಡಂಗಿಲ್ಲ ಅಂದಳು.
ಇಲ್ಲ ಅಂದ್ರ ಹೌದು.
ಅಂದ ಕಾಲಕ್ಕೆ ಅವಾಗ ಅಮೋಘ ಸಿದ್ಧ ಹೇಳ್ತಾನ, ಇಲ್ಲಿ ನನ್ನ ನಿನ್ನ ಲಗ್ನ ಬೇಡ, ಇಲ್ಲಿ ಬೇಡ, ನನ್ನ ಅವತಾರ ಮುಗಿಲಕ್ಕ ಬಂದದ.
ಏನ್ ಹೇಳಿದ್ರಿ? ಇಲ್ಲಿ ಹಾ. ಹೌದು.
ಆ ಭೂಲೋಕದೊಳಗ ನಡಟ್ಟಿ ನಾಗರಾಜ ಅವ್ರು ಹೊಟ್ಟಿಲೆ ಪದ್ಮಾವತಿ ಆಗಿ ಹುಟ್ಟಿ ಬಾ, ಕರ್ತೇಲಿ ಮಾನವರು ಉದ್ಧಾರ ಮಾಡಕ್ ನಾವು ಬರ್ತೀನಿ, ಅವತ್ತು ಜರ್ ನನ್ನ ಕುಣ ಹಿಡಿದಿ ನನ್ನ ನಿನ್ನ ಲಗ್ನ.
ಹೌದು. ಹುಟ್ಟಿ ಬಾ. ಬಂದಾಗ ಇಲ್ಲ ಅಂದ್ರ ಹಾ.
ಕುಣ ಹಿಡಿಲಿಕ್ಕಂದ್ರ ನನ್ನ ಬೆತ್ತದ ಜೋಡಿ ಲಗ್ನ ಮಾತು ಕೊಟ್ಟಿದ್ದೆ ಅಲ್ಲಿ ಕೈಲಾಸದೊಳಗ.
ಯೋಗಿನಾಥ ಮೋಕ್ಷಿತ.
ಯೋಗಿನದ ಅಮೋಘ ಸಿದ್ಧ.
ಹೌದಾ?
ಹೌದಲ್ಲ?
ಹಾ.
ಅದೇ ಮುಂದ ಯೋಗಿನದ ಅಮೋಘ ಸಿದ್ಧ ಈ ಭಾಗದಾಗ ಪದ್ಮಾವತಿಗೆ ಜಿನ್ನಾಬಾಯಿ ಅಂತಾರ.
ಹಾ. ಅಂತಾರ. ರೆಬ್ಕೌಗ್ ಜಿನ್ನಾಬಾಯಿ ಅಂತಾರ ಈ ಭಾಗ. ಹಾ, ಈ ಕಡೆ.
ಅದಕ್ಕ ಹೌದು, ಕರೆಕ್ಟ್.
ಹೌದು.
ಆ ರೆಬಕೋಗ್ ಜಿನ್ನಾಬಾಯಿ ಅಂತಾರ.
ಹಾ.
ಪದ್ಮಾವತಿಗೆ ಹೇಳ್ತಾನ.
ಏನತ್ತೆ ಅದ?
ಏನ್ ಹೇಳ್ತಾನಪ್ಪ ಅಂದ್ರ, ನೀ ನನ್ನ ಕುಣ ಹಿಡಿದಿ ನನ್ನ ಬೆತ್ತದ ಜೋಡಿ ಲಗ್ನ.
ಏನ್ ಹೇಳ್ದ? ಲಗ್ನ.
ಕುಣ ಹಿಡಿಲಿಕ್ಕಂದ್ರ ಆ ಬೆತ್ತದ ಜೋಡಿ ಲಗ್ನ ತೇನ್ ಮಾತಾಗಿದ್ದಿಲ್ಲ.
ಹಾ. ಹೌದು.
ಆದ ಪ್ರಕಾರ ಕರಿತೇಲಿ ಮಾನವ್ರನ್ನ ಉದ್ಧಾರ ಮಾಡಕ ಅಮೋಘ ಸಿದ್ಧ ಬಂದ, ಭೂಲೋಕಿಗೆ ಬಂದ.
ಭೂಲೋಕಿ ಬಂದ. ಹೌದು.
ನಡಟ್ಟಿ ನಾಗರಾಜ ಗೌಡ್ರ ಮನೆಗೆ ಕನ್ಯೆ ಕೇಳಾಕ ಮುಪ್ಪಾಣ ಮುದುಕಾಗಿ ಹೊಕ್ಕಾನ.
ಹಾ. ಹಾ.
ಕರೆ ಮುಪ್ಪಾಣ ಮುದುಕಾಗಿ ಹೊಕ್ಕಾನ, ಕೂಣ ಹಿಡಿಲಿಲ್ಲ.
ಕೋನ ಹಿಡಿಲಿಲ್ಲ.
ಹೌದಲ್ಲ?
ಹೌದು.
ವಾಪಸ ನಡಟ್ಟಿ ನಾಗರಾಜಗೌಡಗ ಶಾಪ ಕೊಟ್ಟು ವಾಪಸ್ ಬರ್ತಾನ.
ಶಾಪ್ ಕೊಟ್ಟು ಹೌದು.
ಬಂದ ಈಕಿ ಯಾರು ಕೈಲಾಸದಾಗ ಮಾತಾಗಿತ್ತಲ್ಲ, ಆ ಕೂಣ ಹಿಡಿಲಿಲ್ಲ.
ಆಗಿತ್ತು, ಹಿಡಿಲಿಲ್ಲ.
ಹೌದಲ್ಲ?
ಹಾ.
ಬೆತ್ತದ ಜೋಡಿ ಲಗ್ನ ಆಗ್ಯದ.
ಆಗ್ಯದ.
ಇದು ಒಂದನೇದು.
ಹಾ.
ಇನ್ನ ಅವ್ರ ಗಂಡ ಹೆಂಡತಿ ಆಗಿದ ಕರೆ, ಕರೆ ತಾಯಿ ಇರ್ತಳು ಅರಕೇರಿ ರಥದ ಮನಿ ಒಳಗ, ತಂದಿರ್ತಿದ್ದ ಮುಮ್ಮೆಟ್ಟಿ ಗುಡ್ಡದ ಮೇಲೆ.
ಆಗಿದ್ ಕರೆ. ಹೌದಾ?
ತಾಯಿ ಬೆಟ್ಟಿ ತಂದಿಗಿಲ್ಲ, ತಂದಿ ಬೆಟ್ಟಿ ತಾಯಿಗಿಲ್ಲ.
ಹಾ. ಹೌದು.
ಬೆಟ್ಟಿಲ್ಲ. ಬೆಟ್ಟಿ ಆಗ್ಲಾರ್ದ ನಾಲ್ಕು ಮಂದಿ ಧರ್ಮರು ಹುಟ್ಟ್ಯಾರ.
ಹುಟ್ಟ್ಯಾರ.
ಹೌದಲ್ಲ?
ಹೌದು.
ಯಾರ್ಯಾರು?
ಯಾರ್ಯಾರು?
ಅವತಾರ ಅವಧೂರು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ್ಣ ಮುತ್ಯ, ಕಡಿಹುಟ್ಟ ಕಣ್ಣಪ್ಪ ಮುತ್ಯ, ಒಬ್ಬ ಕೆನ್ನ ಮಗಳು ರೆಬಕಾದೇವಿ ಹೌದಲ್ಲ?
ಹುಟ್ಟ್ಯಾರ.
ಈ ಭಾಗದಾಗ ಜಿನ್ನವ್ ಅಂತಾರ.
ಹಾ.
ಅದಕ್ಕ ಕೈಲಾಸದೊಳಗ ನನ್ನಪ್ಪ ಸಾಧು ಅದಾನ, ಭೂಲೋಕದೊಳಗೂ ಸಾಧು ಅದಾನ.
ಹೌದ್. ಅದಾನ. ಅದಾನ.
ಅವಾಗ ಯಾರ ಅಂದಾರಂದ್ರ ಶಿವ ಅಂದಾರ.
ಶಿವ ಅಂದಾರ.
ಸಾಧು ಅಂತ ಯಾರು ಅಂದಾರಂದ್ರ ಶಿವ ಅಂದಾನ.
ಯಾರಂದಾರ? ಹೌದು.
ನನಗ ಭಗವಂತ ಬುದ್ಧಿ ಕೊಟ್ಟಾಟ ನಾ ಹೇಳಿನಿ, ಮತ್ತೆ ಇದಕ್ಕಿಂತ ಹೆಚ್ಚಿಗಿದ್ರೆ ಹೇಳ್ಬೋದು.
ಹೇಳಿನಿ.
ಯಾಕ್ರಿ ಸರ್? ಅವ್ ಸಾಧು ಅದಾನಂತೇಳಿ ಅಲ್ಲಿ ಕೈಲಾಸದೊಳಗೂ ಅವಂಗ ಲಗ್ನ ಇಲ್ಲ, ಭೂಲೋಕದೊಳಗ ಲಗ್ನ ಆಗ್ಯದ ಕರೆ ಅವ್ರಿಬ್ರು ಕೂಡಿಲ್ಲ, ಬಾಳೆ ಮಾಡಿಲ್ಲ.
ಹೌದ್. ಬಾಳೆ ಮಾಡಿಲ್ಲ.
ಅದರ ಸಂಬಂಧ ಬಾಳೆ ಮಾಡ್ಲಾರ್ಗೋಸ್ಕರವಾಗಿ
ಹಾ. ಶಿವ
ಶಿವ ಅಂತೇಳಿ ಶಿವ ಅಮೋಘ ಸಿದ್ಧಕ್ಕೆ ಸಾಧು ಅಂದಾರ.
ಹೌದು.
ಇದು ನನ್ನ ಅವ್ರು ಕೇಳಿದಂತ ಪ್ರಶ್ನೆಕ್ಕೆ ಉತ್ತರ.
ಉತ್ತರ.
ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಲ್ಲ ಅಟ್ ನಾವು ಹೇಳೇವು.
ಹೇಳಿದವು.
ಮತ್ತೆ ಎದುರಿಕಿಂತ ಹೆಚ್ಚಿಗಿದ್ರೆ ಹೇಳ್ಬೋದು.
ಇನ್ ನಾವು ಒಂದ್ ಕೇಳ್ರಲ್ಲ.
ನಾವೊಂದು ಕೇಳೋಣ್ರಿ.
ಹಾ, ಕೇಳ್ರಿ.
ಅದಕ್ಕ ಆ ಸರಜೋಡಿ ಕಲಾವಂತರಿಗೆ ನಮ್ಮದೊಂದು ಪ್ರಶ್ನೆ ಏನಪ್ಪಾ ಅಂದ್ರ,
ನಾವು ಒಂದು ಏನ್ರಿ?
ಯಾವ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ.
ಹೌದು.
ಹೌದಲ್ಲ?
ಹಾ.
ಯಾವೂರ?
ಯಾವ್ರ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಸುಕ್ಷೇತ್ರ ಉಮ್ಮರ್ಜತ್ ಬರ್ತದ.
ಮೊದಲು ಇಂಡಿ ತಾಲೂಕಿತ್ತು, ಈಗ ನೂತನ ಚಡಚಣ ತಾಲೂಕ್ ಆಗ್ಯದ.
ಹಾ.
ಹಾ.
ಆ ನೂತನ ಚಡಚಣ ತಾಲೂಕದಲ್ಲ, ಆ ನೂತನ ಚಡಚಣ ತಾಲೂಕದಾಗ ಉಮ್ಮರ್ಜತ್ ಬರ್ತದ.
ಉಮ್ರಾಜ್. ಬರ್ತದ.
ಉಮ್ಮರ್ಜ ಯಾರ ಮಠ ಮಣಿ ಅಂದ್ರ ತುಕ್ಕಪ್ಪರಾಯನ ಮಠ ಮಣಿ.
ಹಾ. ಹೌದಾ?
ತುಕ್ಕಪ್ಪರಾಯ ಯಾರು? ಮಾಳಿಂಗರಾಯನ ಅಪ್ಪ.
ತಂದೆ.
ತಂದೆ.
ಹೌದು.
ಆ ತುಕ್ಕಪ್ಪರಾಯನ ಮಠಮಣಿ ಅದಲ್ಲ, ಆ ತುಕ್ಕಪ್ಪರಾಯನ ಜಾತ್ರೆ ಅಕ್ಕದ.
ಹೌದು. ಯಾವಾಗ?
ವರ್ಷಕ್ಕೊಂದ ದಿವಸ, ಭಾರತ್ ಹುಣ್ಣಿಮೆ ದಿವಸ.
ಅಕ್ಕದಲ್ಲಿ ಜಾತ್ರೆ.
ಹೌದಲ್ರಿ?
ಹೌದ್, ಶಬಾಷ್.
ಅದಕ್ಕ ವರ್ಷಕ್ಕೊಂದು ದಿವಸ ಭಾರತ್ ಹುಣ್ಣಿಮೆಗೆ ತುಕ್ಕಪ್ಪರಾಯನ ಜಾತ್ರೆ ಕತ್ಲ.
ಹಾ. ಹೌದ್.
ಆ ಜಾತ್ರೆಗೆ ಎಷ್ಟೋ ಮಂದಿ ಭಕ್ತಾದಿಗಳು
ಏನ್ ಮಾಡ್ತಾರ?
ಕೊಮ್ಮಣಿಗ್ಯಾಗ ಎಡಿ ತಗೊಂಡ್ ಬರ್ತಾರ.
ಪರ್ಯಾಣದಾಗ.
ಪರ್ಯಾಣ ಬ್ಯಾರೆ, ಪರಾತ ಬ್ಯಾರೆ, ಕೊಮ್ಮಣಿಗೆ ಬ್ಯಾರೆ.
ಕೊಮ್ಮಣಿಗೆ ಅಂದ್ರೆ ಯಾವ್ದಪ್ಪ?
ಪರ್ಯಾಣ ಅಂದ್ರ ಊಟ ಮಾಡುದು, ಮಣ್ಣಿನ ಮಡಿಕೆ.
ಹಾ.
ಹೌದಲ್ಲ?
ಕೊಮ್ಮಣಿಗೆ ಅಂದ್ರ?
ಕೊಮ್ಮಣಿಗೆ ಅಂದ್ರ ರೊಟ್ಟಿ ಮಾಡುದು.
ಹಾ ಹಾ ಹಿಂದಕ್ಕೆ ಬಡಿತಿದ್ರಲ್ಲ.
ಮರದ ಬರ್ತದ, ಕಟ್ಟಿಗೆದ.
ಹಾ ಹಾ ಕೊಮ್ಮಣಿಗೆ.
ಹಾ.
ಹಾ.
ಇನ್ನು ಪರಾತ್ ಅಂದ್ರ ಕಂಚಿಂದು ಸ್ಟೀಲಿಂದು ಬರ್ತೈತಿ.
ಹಾ, ಕೊಮ್ಮಣಿಗೆಗ.
ಹಾ.
ಹಾ.
ನಾ ಏನ್ ಕೇಳಾಕತ್ತೀನಿ?
ಕೊಮ್ಮಣಿಗೆಗ.
ಆ ತುಕ್ಕಪ್ಪರಾಯನ ಮಠಕ್ಕ ಎಷ್ಟೋ ಮಂದಿ ಭಕ್ತಾದಿಗಳು ಕೊಮ್ಮಣಿಗ್ಯಾಗ ಎಡಿ ತಗೊಂಡ್ ಬರ್ತಾರ.
ಹೌದ್. ನೈವೇದ್ಯ ತಗೊಂಡ್ ಹೋಗ್ತಾರ.
ನೈವೇದ್ಯ ತಗೊಂಡ್ ಬರ್ತಾರ.
ಹಾ.
ಈ ಪದ್ಧತಿ ಅಲ್ಲಿ ಯಾಕದ?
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 ಹಾ.
ಇದೊಂದು ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರು ಹೇಳ್ತಾರ ಅನ್ನುವಂಥದ್ದು ನನಗೊಂದು ಆತ್ಮವಿಶ್ವಾಸ ಅದ.
ಅದ.
ಇದಕ್ಕ ಪ್ರಶ್ನೆ ಕುತ್ರ ಮಲ್ಲಣ್ಣ.
ನಾವು ಏನ್ರಿ?
ನಂದೊಂದು ವಿನಂತಿ ಅದ. ಈ ಪ್ರಶ್ನೆ ಕುತ್ರ ನನಗೇನು ಹೇಳುದು ಬೇಕಾಗಿಲ್ಲ.
ನಮಗ್ ಹೇಳೋದು ಬೇಕಾಗಿಲ್ಲ.
ನಮಗ್ ಹೇಳುದು ಬೇಕಾಗಿಲ್ಲ.
ಹಾ.
ಕುತ್ತ ದೈವ ಟಾಳಿ ಕೊಡಂಗ ಹೇಳಿದ್ರ ಸಾಕು, ಅವ್ರ ಜೋಡಿ ನಂದು ಒಂದು ಟಾಳಿ.
ಕುಂತ ದೈವ ಕಮಿಟಿ ನಿರ್ಣಾಯಕರು.
ಟಾಳಿ ಕೊಡಂಗ ಹೇಳಿದ್ರ ಸಾಕು, ಅವ್ರ ಜೋಡಿ ನಂದು ಒಂದು ತಾಳಿ.
ಹಾ.
ಸುಮ್ಮನೆ ಮಂಡು ವಾದಿಸುವುದಿಲ್ಲ.
ಅವ್ರ ಹೌದಂದ್ರ ನಮ್ದು ಹೌದಾ.
ಅದಕ್ಕ ವ್ಯವಹಾರ ಅನ್ನುವಂಥದ್ದು ಹೆಂಗ ಆಗ್ಬೇಕಂದ್ರ,
ಹೆಂಗ ಆಗ್ಬೇಕ್ರಿ?
ಹೆಂಗ ಆಗ್ಬೇಕಂದ್ರ, ಕೂಸ ನಾಯಿ ಕುನ್ನಿ ಬೇಡಿದಂಗ ಆಗಬಾರ್ದು.
ಹಾ. ಕೂಸ್ ಹೆಂಗ್ ನಾಯಿ ಕುನಿ ಬೇಡ್ತದ್ರಿ ಸರ?
ಇಬ್ಬರು ಗಂಡ ಹೆಂಡತಿ ಮನಿ ಒಳಗಿದ್ರು.
ಹೌದು.
ಹೌದಲ್ಲ?
ಹಾ.
ತಾಯಿ ಚೊಚ್ಚಲು ಹಡದಿದಳು.
ಚೊಚ್ಚಲ ಹಡ್ದಿದಳು.
ಚೊಚ್ಚಲು ಹಡದಿದಳು.
ಹಾ.
ಮರ್ತಲ ಅದ್ರ ಮೇಲೆ ಮತ್ತೆ ಬಸರಿದ್ದಳು.
ಬಸರಿದಳು ಅಂದ್ರ?
ಅಂದ್ರ ಹೊಟ್ಲೆ ಇದ್ದಳು.
ಹೊಟ್ಲಿದ್ರು.
ಗಂಡ ಹೆಂಡ್ರ ನಡು ಮಧ್ಯರಾತ್ರಿಯಲ್ಲಿ ಜಗಳ ಚಾಲು ಆಯ್ತು.
ಏನ್ ಕಡಿಮೆ ಬಿದ್ದಿತ್ತು ಅವ್ರಿಗೆ?
ಏನಿಲ್ಲ, ಮಕ್ಕಳು ಬೇಕಾಗಿದ್ದಿಲ್ಲ.
ಹಾ.
ಗಂಡ ಹೆಂಡ್ರ ನಡು ಮಧ್ಯರಾತ್ರಿಯಲ್ಲಿ ಜಗಳ ಚಾಲು ಆಯ್ತು.
ಎದ್ರ ಸಂಬಂಧ?
ಗಂಡಿದ್ದ ಒಂದ ನನಗ್ ಗಂಡಸ ಮಗ ಬೇಕಂತೇಳಿ, ಹೆಂಡತಿದ್ದಕ್ಕೆಂದಳು ನನಗೆ ಹೆಣ್ಣು ಮಗಳು ಬೇಕಂತೇಳಿ.
ಹೌದಾ?
ಹೆಂಡತಿ ಬಾಳ ಹುಷಾರಿದ್ದಳ ಮಲ್ಲಣ್ಣ.
ಶಾಣೆ ಇದ್ರು ಆಕಿನೂ.
ಬಾಳ ಸೆಣಕ್ಕಿದ್ದಳ. ಹಿಂಗಾದ್ರ ನಾವು ಹೊತ್ತೊಂಡ್ರಾಗ ಬಡಿದಾಡಿ ಸಾವ್ತೇವು.
ಏನು ಚೊಚ್ಚಲು ಕೂಸೇನ ಮಕ್ಕೊಂದಿತ್ಲ, ಆ ಕೂಸಿನ ಎಬ್ಬಸಿ ಕುಂದ್ರಿಸಿ ಕೇಳುನಂದ್ರ ಅವರು.
ಹಾ, ಹೌದು.
ಅಂದ ಕಾಲಕ್ಕ ಚೊಚ್ಚಲು ಕೂಸಿನ ಎಬ್ಬಸಿ ಕುಂದ್ರಿಸಿ ಕೇಳಿದ್ರು.
ಏನ್?
ಅಪ್ಪಿ, ನಿನಗ ಆಡಾಕ ತಮ್ಮ ಬೇಕು ಅಥವಾ ತಂಗಿ ಬೇಕು ಅಂತ ಕೇಳಿದ್ರು.
ಏನ್ ಹೇಳ್ತು?
ಕೇಳಿದ ಕಾಲಕ್ಕೂ ಕೂಸು ಇಷ್ಟು ಚಂದ ಉತ್ತರ ಕೊಡಿತು.
ಏನತ್ತ?
ಆಡಾಕ ತಮ್ಮನು ಬೇಡ, ತಂಗಿನೂ ಬೇಡ, ನಾಯಿ ಕುನಿ ಬೇಕಂತದು.
ಹೌದಾ?
ಹಂಗಾಗಬಾರ್ದು.
ವ್ಯವಹಾರ.
ವ್ಯವಹಾರ.
ನಾಯಿ ಕುನಿ ಬೇಡದಂಗ ಆಗಬಾರ್ದು.
ಆಗಬಾರ್ದು.
ಹೌದು.
ಅದಕ್ಕಿರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಾಜ್ಯ ಆಗೋದು ಬೇಕಾಗಿಲ್ಲ.
ಹೌದು.
ಸತ್ಯ ಸುಂದರವಂತ ಯಾರು ನುಡಿ ಚಾಲ್ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹೊಕ್ಕದ.
ಸಭಾ ಹಿಂಗ ಶಾಂತತೆ ಕಾಪಾಡಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊತೀನಿ.
ಹೌದೌದು, ಶಬಾಷ್.